ಇಲ್ಲೊಂದ್ ಎರಡು ಮೂರು ಸಾವಿರ ಜನ ಬಂದಿದ್ದೀರಿ. ಅರ್ಜಿ ಕೊಡಕ್ಕೆಲ್ಲ ಕ್ಯೂ ನಿಂತಿದ್ದಾರೆ. ಯಾರು ಗಾಬರಿ ಮಾಡ್ಕೊಳ್ಳೋದು ಬೇಡ. ಎಷ್ಟೊತ್ತಾಗ್ಲಿ ನಿಮ್ಮ ಅರ್ಜಿಗಳನ್ನ ನಾವು ಸ್ವೀಕಾರವನ್ನ ನಾವು ಮಾಡ್ತೇವೆ. ಸುಮಾರು ಕನಿಷ್ಠ ಒಂದು ನೂರು ಕೋಟಿ ರೂಪಾಯಿ ಅಷ್ಟು ತಂದು ಪ್ರತಿಯೊಂದು ಪಂಚಾಯತಿಯಲ್ಲಿ ಏನ್ ರಸ್ತೆಗಳಾಗಬೇಕು, ಏನ್ ಚರಂಡಿಗಳಾಗಬೇಕು, ನೀರಾವರಿ ಇಲಾಖೆಯಿಂದ ಯಾವ್ದಾದ್ರು ಕ್ಯಾನಲ್ಗಳನ್ನ ರಿಪೇರಿ ಮಾಡಬೇಕು, ನೀರನ್ನ ಯಾವ ರೀತಿ ತುಂಬಿಸ್ಬೇಕು, ಆ ಎಲ್ಲ ಕಾರ್ಯಕ್ರಮಗಳನ್ನ ನಾನು ನಿರ್ವಹಿಸ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತೇನೆ.